ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಪೇಜ್ಗೆ ಈಗ ಬರ್ತಿರುವಂತಹ ಕಮೆಂಟ್ಗಳಲ್ಲಿ ಹೆಚ್ಚಾಗಿ ಬರ್ತಿರುವಂತಹ ಪ್ರಶ್ನೆ ಏನು ಅಂತಂದ್ರೆ, ಭುವನೇಶ್ವರ್ ಕುಮಾರ್ ಅವರ ಇಂಜುರಿ ಬಗ್ಗೆ ಅಪ್ಡೇಟ್ ಕೊಡಿ ಬ್ರೋ, ಪ್ಲೀಸ್ ಹೇಳಿ ಸರ್ ಏನು ಅಂತ. ನನ್ಗೆ ಅರ್ಥ ಆಗುತ್ತೆ, ಯಾಕಂದ್ರೆ ನಿಮ್ಮ ಪ್ರಶ್ನೆಗಳು ಏನು ಅಂತ ನನಗೂ ಕೂಡ ಅದೇ ಕುತೂಹಲ, ನಮಗೂ ಕೂಡ, ನಮ್ಮ ಟೀಮ್ ಅವ್ರಿಗೂ ಕೂಡ ಇದೆ. ಅದಕ್ಕೋಸ್ಕರ ನಾವು ಆರ್ ಸಿ ಬಿ ಟೀಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡುವಂತ, ಅಂದ್ರೆ ಅವರ ಸದಸ್ಯರನ್ನ ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಸುಮ್ಮನೆ ಒಂದು ಅಪ್ಡೇಟ್ ಕೊಡಬೇಕು, ಏನೋ ಒಂದು ಸುಳ್ಳು ಹೇಳಿ ನಿಮ್ಗೆ ನಂಬಿಸ್ಬೇಕು, ವ್ಯೂಸ್ ಪಡ್ಕೊಳ್ಬೇಕು ಅಂತ ನಾವು ಹಿಂದೆ ಕೂಡ ಹೇಳಿದ್ವಿ. ನಾವು ಅದನ್ನ ಮಾಡೋಕ್ ಹೋಗಲ್ಲ. ನಾವು ಯಾಕೆ ಇನ್ನೂ ವಿಡಿಯೋ ಮಾಡಿಲ್ಲ ಭುವನೇಶ್ವರ್ ಬಗ್ಗೆ ಅಂತಂದ್ರೆ, ಊಹಾಪೋಹದ ನ್ಯೂಸ್ ಅನ್ನ ಕೊಡೋದು ಬೇಡ, ಸಾಧ್ಯವಾದಷ್ಟು ನಮ್ಮ ಕೈಲಾದಷ್ಟು ಸತ್ಯವಾದಂತಹ ವಿಚಾರವನ್ನು ನಿಮಗೆ ತಿಳಿಸೋಣ ಅಂತ ಅಷ್ಟೇ. ಸೊ ಸದ್ಯಕ್ಕೆ ಭುವನೇಶ್ವರ್ ಅವರ ಈ ಇಂಜುರಿ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಅಪ್ಡೇಟ್ ಸಿಕ್ಕಿದೆ. ನಾವು ಯಾರನ್ನೇ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಯಾರು ಅದನ್ನ ಬಿಟ್ಕೊಡ್ತಾ ಇಲ್ಲ. ಮೇ ಬಿ ನನಗನ್ಸುತ್ತೆ ಇದು ಯಾಕೆ ಬಿಟ್ಕೊಡ್ತಾ ಇಲ್ಲ ಕಂಪ್ಲೀಟ್ಲಿ ಅಂತಂದ್ರೆ, C S K next match ಇರೋದ್ರಿಂದ ಒಂದು ಸ್ಟ್ರಾಟಜಿ ಆಗಿ ಆರ್ ಸಿ ಬಿ ಬಳಸ್ತಾ ಇದೆ ಅಂತ ಅನ್ಸುತ್ತೆ. ಈಗಲೇ ಭುವನೇಶ್ವರ್ ಫಿಟ್ ಇದಾರಾ ಅಂತ ಹೇಳ್ಬಿಟ್ಟು ಅಡ್ವಾನ್ಸ್ ಆಗಿ ಸ್ಕ್ವಾಡ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಎಲ್ಲೊಂದ್ ಕಡೆ ನಮ್ಮ ಶಸ್ತ್ರಾಸ್ತ್ರಗಳು ನಮ್ಮ ಬತ್ತಳಿಕೆಯಲ್ಲಿ ಹೇಗಿದೆ, ಹೇಗೆ ಪ್ರಯೋಗ ಮಾಡ್ತೀವಿ, ಅದನ್ನ ಬಿಟ್ಕೊಡ್ಬಾರ್ದು ಅಂತ ಇರಬಹುದೇನೋ. ಬಟ್ ಸದ್ಯಕ್ಕಿರುವಂತ ಅಪ್ಡೇಟ್ ಏನು ಅಂತಂದ್ರೆ, ಒಂದು ಮೈನರ್ ಇಂಜುರಿ ಅನ್ನೋದು ಒಂದು ಗೊತ್ತಾಗಿದೆ. ತುಂಬಾ ಸೀರಿಯಸ್ ಇಂಜುರಿ ಏನಲ್ಲ, ಮೈನರ್ ಇಂಜುರಿ, ಅದು ನಂಬರ್ ಒನ್. ಎರಡನೇದಾಗಿ ಆರ್ ಸಿ ಬಿ ಪೇಜಲ್ಲಿ ಅಪ್ಡೇಟ್ ಆಗಿರೋ ಹಾಗೆ ಅವರು ಸದ್ಯದಲ್ಲೇ ಬ್ಯಾಕ್ ಇನ್ ಆಕ್ಷನ್ ಇರ್ತಾರೆ, ವೆರಿ ಸೂನ್ ಅಂತ ಹೇಳಿದ್ದಾರೆ. ಬಟ್ ಅದು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಶುಕ್ರವಾರದ ಮ್ಯಾಚ್ಗೆ ಏನ ಅನ್ನೋದು ಇನ್ನೂ ಕೂಡ ಕ್ಲಿಯರ್ ಆಗಿಲ್ಲ ಬ್ರೋ. ಎಲ್ಲ ಸ್ನೇಹಿತರಿಗೆ ಹೇಳ್ತಾ ಇರೋದು, ನಮಗೂ ಕೂಡ ತುಂಬಾ ಕುತೂಹಲ ಇದೆ ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ. ನಾನಾಗ್ಲೇ ಹೇಳಿದಾಗೆ ಯಾಕೆ ಇದನ್ನ ಇನ್ನೂ ಸ್ವಲ್ಪ ಡಿಲೇ ಮಾಡಿಟ್ಟಿದ್ದಾರೆ ಅಂತಂದ್ರೆ, ಹೊರಗಡೆ ಹೇಳ್ತಿಲ್ಲ ಅಂತಂದ್ರೆ ಬಹಳ ಕಾನ್ಫಿಡೆನ್ಷಿಯಲ್ ಆಗಿಟ್ಟಿದ್ದಾರೆ. May be C S K ಅವ್ರನ್ನ ಸ್ವಲ್ಪ ಆಟ ಆಡೋಣ, ಅವರ ಮೈಂಡ್ ಗೇಮ್ ಆಡೋಣ ಅಂತ ಇದ್ದಾರೆ ಅಂತ ಅನ್ಸುತ್ತೆ. ಸಿ ಎಸ್ ಕೆಗೆ ಒಂದು ಕ್ಲಾರಿಟಿ ಕೊಡೋದು ಬೇಡ, ಆಡ್ತಿದಾರಾ ಇಲ್ವಾ, ಫಿಟ್ ಇದಾರಾ ಅಂತ. ಯಾಕಂದ್ರೆ ಭುವನೇಶ್ವರ್ ಟೀಮ್ ಒಳಗಡೆ ಬಂದ್ರು ಅಂತಂದ್ರೆ ಯಾವುದೇ ಆಪೋನೆಂಟ್ ಟೀಮ್ಗೂ ಕೂಡ ಒಂದಷ್ಟು ಗೊಂದಲ ಆಗುತ್ತೆ. ಯಾಕಂದ್ರೆ ಅವರ ಇಪ್ಪತ್ತು ಮ್ಯಾಚ್ ಆಡಿದ್ದಾರೆ ಸಿ ಎಸ್ ಕೆ ಮೇಲೆ, ಹದಿನಾಲ್ಕು ವಿಕೆಟ್ ಇದೆ, ಎಕಾನಮಿ ಚೆನ್ನಾಗಿದೆ ಭುವನೇಶ್ವರ್ದು, ಆರು ಪಾಯಿಂಟ್ ಒಂಬತ್ತು, ಇದು ಒಳ್ಳೆ ಎಕಾನಮಿನೇ ಟಿ ಟ್ವೆಂಟಿ ಸ್ಟ್ಯಾಂಡರ್ಡ್ಸ್ ಅಲ್ಲಿ, I P L standards ಅಲ್ಲಿ. ಸೊ ಹಾಗಾಗಿ ಇನ್ನು ಪಕ್ಕಾ ಅಪ್ಡೇಟ್ ಏನ್ ಇಂಜುರಿ, ಆಡ್ತಾರಾ ಇಲ್ವಾ ಅಂತ ವಿತಿನ್ ಇನ್ನೊಂದು ಎರಡು ದಿನದಲ್ಲಿ ಖಂಡಿತ ಏನೋ ಒಂದು ಫೈಂಡ್ ಔಟ್ ಮಾಡ್ತೀವಿ, ದಾರಿ ಕಂಡ್ಕೊಳ್ತೀವಿ. ಆಗ ನಿಮಗೆ ಪಕ್ಕಾ ಅಪ್ಡೇಟ್ ಬರುತ್ತೆ. ಈಗ ಸದ್ಯಕ್ಕೆ ಒಂದು ಲೈಟರ್ ಅಪ್ಡೇಟ್ ಕೊಟ್ಟಿದ್ದೀವಿ, ಬೇಜಾರು ಮಾಡ್ಕೋಬೇಡಿ. Thank you.